ಅಲ್ಲಿ ಅನ್ನದಾತನಿಗೆ ಬರ್ತ್ಡೇ ಸಂಭ್ರಮ. ಬರ್ತ್ಡೇಗಾಗಿ ಅನ್ನದಾತನನ್ನ ಭರ್ಜರಿಯಾಗಿ ಅಲಂಕಾರ ಮಾಡಲಾಗಿತ್ತು. ಮದುವೆ ಮನೆಯನ್ನು ಮೀರಿಸುವಂತೆ ಅನ್ನದಾತನ ಮನೆ ಮುಂದೆ ಸಂಭ್ರಮ ಮನೆ ಮಾಡಿತ್ತು. ಸಾಕಷ್ಟು ಸಂಖ್ಯೆಯಲ್ಲಿದ್ದಂತ ಅಭಿಮಾನಿಗಳಂತೂ ಭಾಜಾ ಭಜಂತ್ರಿಗಳ ಸದ್ದಿಗೆ ಭರ್ಜರಿ ಸ್ಟೆಪ್ಸ್ ಹಾಕ್ತಿದ್ರು. ಹಾಗಿದ್ರೆ ಯಾರು ಆ ಅನ್ನದಾತ ಅಂತೀರಾ? ಈ ಸ್ಟೋರಿ ನೋಡಿ.
ಬರ್ತ್ಡೇ ಸಂಭ್ರಮದಲ್ಲಿ ಸೇರಿರುವ ಜನಸಾಗರ, 25 ಕೆಜಿ ತೂಕದ ಬೃಹದಾಕಾರದ ಕೇಕ್, ಅಲಂಕಾರಗೊಂಡು ಕಂಗೊಳಿಸ್ತಾ ಇರುವ ಬರ್ತ್ಡೇ ಬಾಯ್, ಮಿರ ಮಿರ ಮಿಂಚುವ ಬರ್ತ್ಡೇ ಬಾಯ್ ತಲೆ ಮೇಲೆ ಆಗಸದ ಎತ್ತರಕ್ಕೆ ಕಾಣೋ ಬಲೂನ್ಗಳು. ಹಾವೇರಿ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಕಂಡುಬಂದ ದೃಶ್ಯಗಳಿವು. ಇಷ್ಟೊಂದು ಅದ್ಧೂರಿಯಾಗಿ ಬರ್ತ್ಡೇ ಆಗ್ತಾ ಇರೋದು ಈ ಅನ್ನದಾತನದ್ದು, ಅಂದ್ರೆ ಈ ಹೋರಿಯದ್ದು. ಅಂಬೇಡ್ಕರ್ ನಗರದ ಸಂತೋಷ್ ಕಳೆದ ಒಂದು ವರ್ಷದ ಹಿಂದೆ ತಮಿಳುನಾಡಿನಿಂದ ಈ ಹೋರಿಯನ್ನ ಖರೀದಿಸಿದ್ರು. ಹೋರಿಗೆ ಅನ್ನದಾತ ಎಂಬ ನಾಮಕರಣ ಮಾಡಿ ಹೋರಿ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ರು. ಅನ್ನದಾತ ಭಾಗವಹಿಸಿದ 4 ಸ್ಪರ್ಧೆಗಳಲ್ಲಿ ಮಿಂಚಿನ ಓಟ ಓಡಿ ಬಂಗಾರದ ಆಭರಣ ಹಾಗೂ ಬೈಕ್ ಅನ್ನ ಬಹುಮಾನ ಗೆದ್ದುಕೊಂಡು ಬಂದಿದ್ದಾನೆ. ಅನ್ನದಾತ ಹೆಸರಿನ ಈ ಹೋರಿಯನ್ನ ಸಂತೋಷ್ ಮನೆಗೆ ತಂದು ಬರೋಬ್ಬರಿ ಈಗ ಒಂದು ವರ್ಷವಾಗಿದ್ರಿಂದ ಹೋರಿಯ ಬರ್ತ್ಡೇ ಆಚರಿಸಿದ್ರು.
ನಾವು ಆ ಹೋರಿ ತಂದದ್ದು ತಮಿಳ್ನಾಡಿಂದ ರೀ. ಅಲ್ಲಿಂದ ತಂದು ಒಂದು ವರ್ಷ ಆಯ್ತು ಇವತ್ತಿಗೆ. 4 ಹಬ್ಬ ಮಾಡೀವಿ. 4 ಹಬ್ಬದಾಗ 4 ಹಬ್ಬ ಮಾಡಿದ್ರೆ 3 ಹಬ್ಬದಾಗ ಪ್ರೈಸ್ ಕೊಟ್ರು ರೀ. ಎಲ್ಲ ಕಡೆನೂ ಚಲೋ ಮಾಡೈತೆ ರೀ. ನಾವು 15 ವರ್ಷದಿಂದ ಹೋರಿ ಕಟ್ಟಿದ್ರೆ ಇಷ್ಟು ಹೆಸರು ಮಾಡ್ದಾಗಿಲ್ಲ, ಇದು 4 ಹಬ್ಬದಾಗ ಅಷ್ಟು ಹೆಸರು ಮಾಡೈತಿ.
ಇನ್ನು ಬರ್ತ್ಡೇಗಾಗಿ ಹೋರಿಯನ್ನ ಭರ್ಜರಿಯಾಗಿ ಅಲಂಕಾರ ಮಾಡಿದ್ರು. ಹೋರಿಗೆ ಜೂಲ ಹಾಕಿ ಕೊಬ್ಬರಿ ಹಾರ ಕಟ್ಟಿ ಆಗಸದ ಎತ್ತರಕ್ಕೆ ಕೋಡಿಗೆ ಬಲೂನನ್ನ ಕಟ್ಟಿದ್ರು. ಮನೆಯ ಮುಂದೆ ಥೇಟ್ ಮದುವೆ ಮನೆಯಂತೆ ಭರ್ಜರಿ ಪೆಂಡಾಲ್ ಹಾಕಿಸಿ ಬಾಜಾ ಭಜಂತ್ರಿಯನ್ನ ತರಿಸಲಾಗಿತ್ತು. ಸಾಕಷ್ಟು ಸಂಖ್ಯೆಯಲ್ಲಿ ನೆರೆದಿದ್ದ ಹೋರಿ ಅಭಿಮಾನಿಗಳು ಬಾಜಾ ಭಜಂತ್ರಿಗಳ ಸದ್ದಿಗೆ ಸಖತ್ ಸ್ಟೆಪ್ ಹಾಕಿದ್ರು. ಭರ್ಜರಿಯಾಗಿ ಅಲಂಕಾರ ಮಾಡಿದ್ದ ಹೋರಿ ಮುಂದೆ 25 ಕೆಜಿ ತೂಕದ ಕೇಕ್ ಇಟ್ಟು ಅಭಿಮಾನಿಗಳ ಸಮ್ಮುಖದಲ್ಲಿ ಕೇಕ್ ಕತ್ತರಿಸಲಾಯಿತು. ಕೇಕ್ ಕತ್ತರಿಸಿ ಅನ್ನದಾತನಿಗೆ ಮೊದಲು ತಿನ್ನಿಸಲಾಯಿತು. ಅಷ್ಟೇ ಅಲ್ಲ, ಬಂದವರಿಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು.
ಒಂದು ವರ್ಷದಾಗ 4 ಹಬ್ಬ ಮಾಡೈತಿ. 4 ಹಬ್ಬ ಮಾಡೋಣ ಫಸ್ಟ್ ಪ್ರೈಜ ಹೊಡೆದೈತಿ. ಅದು ಎಲ್ಲಿಯಾದ್ರೂ ಅದಕ್ಕೆ ಅನ್ನದಾತ ಅಂತ ಹೆಸರೈತಿ, ಅನ್ನದಾತನಾಗಿ ಉಳ್ಕೊಂಡೈತಿ. ಇದು ಅಂಬೇಡ್ಕರದ ಸಂಘದ ಹುಡುಗರಿಂದ ವತಿಯಿಂದ ಮಾಡ್ತಾ ಇದ್ದೇವೆ. ಇದು ಅದ್ದೂರಿಯಾಗಿ ಮಾಡಿದ್ದಾರೆ ಹುಟ್ಟಿದಬ್ಬನ. ಭಾಳ ಭಾಳ ಅಂದ್ರೆ ಭಾಳ ಅದ್ದೂರಿ. ಇನ್ನೂ ದೊಡ್ಡದಿತ್ತದ ಮುನ್ಸಿಪಲ್ ಗ್ರೌಂಡಾಗಿ ಇಡ್ಬೇಕಂತಂದು ತೀರ್ಮಾನ ತೊಗೊಂಡದ್ದು ಹುಡುಗರು. ನಾವೆಲ್ಲ ಅದು ಬೇಡ, ಇಲ್ಲಿ ಮತ್ತೆ ಮುಳ ಹುಡುಗರು ಕೂಡಿ ಗದ್ದಲಾಗ್ತೈತಿ, ಬೇಡ, ಇಲ್ಲೇ ಇಟ್ಕೊಂಬಿಡ್ರಿ.
ಒಟ್ನಲ್ಲಿ ಪ್ರೀತಿಯಿಂದ ಸಾಕಿರುವ ಕೊಬ್ಬರಿ ಹೋರಿಗೆ ಮನುಷ್ಯರ ಹುಟ್ಟು ಹಬ್ಬ ಮೀರಿಸುವಂತೆ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದು ಹೋರಿ ಮೇಲಿನ ಅಭಿಮಾನಕ್ಕೆ ಸಾಕ್ಷಿಯಾಗಿದೆ.
Prabhugouda, TV9, Haveri.
ನಿಮ್ಮ ನ್ಯೂಸ್ ರೂಮ್ ಪ್ರತಿದಿನ ರಾತ್ರಿ 9 ಗಂಟೆಗೆ.